ಸಿಲಿಕಾನ್ ಸಿಟಿಯಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಸದ್ಯಕ್ಕೆ ನಿಲ್ಲುವ ಲಕ್ಷಣಗಳು ಕಾಣ್ತಾ ಇಲ್ಲ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂತಂದ್ರೆ, ಯಾರಾದರೂ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡದೆ ಹೋದ್ರೆ ಅದೆಷ್ಟೇ ದೊಡ್ಡ ಕ್ರೈಮ್ ನಡೆದರೂ ಕೂಡ ಪೊಲೀಸರು ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ಳಲ್ವಾ ಎನ್ನುವಂತಹ ಅನುಮಾನ ಈಗ ಜನರಲ್ಲಿ ಕಾಡತೊಡಗಿದೆ. ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ, ಎರಡು ದಿನಗಳ ಹಿಂದೆ ಒಂದು ಘಟನೆ ನಡೆಯುತ್ತೆ. ಬೆಂಗಳೂರಿನ ಹೊರವಲಯದ ಬನ್ನೇರುಘಟ್ಟ ಸಮೀಪದ ಸಂಪಿಗೆ ಹಳ್ಳಿ ಬಳಿ ಒಂದು ಘಟನೆ ನಡೆಯುತ್ತೆ. ಸ್ಥಳೀಯ ಪುಡಿ ರೌಡಿ ರಾಜೇಶ್ ಎಂಬುವನು ಅಲ್ಲಿರ್ತಕ್ಕಂಥ ಹೊರರಾಜ್ಯದ ನಾಲ್ಕು ಜನ ಕಾರ್ಮಿಕರ ಮೇಲೆ ಮನಬಂದಂತೆ ಹಲ್ಲೆಯನ್ನ ಮಾಡ್ತಾನೆ. ಹಲ್ಲೆ ಮಾಡಿರುವ ದೃಶ್ಯ ಸಂಪೂರ್ಣವಾದಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುತ್ತೆ. ಸೆರೆಯಾಗಿರುವಂತಹ ಸಿಸಿಟಿವಿ ದೃಶ್ಯಾವಳಿಗಳು ಸಾಕಷ್ಟು ವೈರಲ್ ಆದರೂ ಕೂಡ ಯಾವುದೇ ರೀತಿಯಾದಂತಹ ಪೊಲೀಸರು ಕ್ರಮವನ್ನ ಕೈಗೊಂಡಿಲ್ಲ. ವೀಕ್ಷಕರೇ, ಅಂದ ಹಾಗೆ ಈ ಘಟನೆ ನಡೆದಿದ್ದು ಇದೇ ತಿಂಗಳು ಇಪ್ಪತ್ತೆಂಟರಂದು ಸುಮಾರು ರಾತ್ರಿ ಎಂಟು ಗಂಟೆ ಇಪ್ಪತ್ತೇಳು ನಿಮಿಷದ ಸಮಯದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಘಟನೆ ನಡೆದಂತಹ ಜಾಗದಲ್ಲಿ ರಾಜೇಶ್ ಮತ್ತೆ ಆತನ ಸಹಚರರಿರ್ತಾರೆ. ಹೊರ ರಾಜ್ಯದಿಂದ ಬಂದಂತಹ ಕೂಲಿ ಕಾರ್ಮಿಕರು ನಡೆದುಕೊಂಡು ಬರುವಂತಹ ಸಂದರ್ಭದಲ್ಲಿ ಅವರ್ ರಾಜೇಶ್ ಮತ್ತೆ ಆತನ ಗ್ಯಾಂಗ್ ಅನ್ನ ಕಂಡು ಗುರಾಯಿಸಿದ್ರು ಎನ್ನುವಂತ ಕಾರಣಕ್ಕಾಗಿ ರಾಜೇಶ್ ಮತ್ತೆ ಆತನ ಗ್ಯಾಂಗ್ ಹೊರ ರಾಜ್ಯದ ಕೂಲಿ ಕಾರ್ಮಿಕರ ಮೇಲೆ ಮನಬಂದಂತೆ ಹಲ್ಲೆಯನ್ನ ಮಾಡ್ತಾರೆ. ಇಟ್ಟಿಗೆಯನ್ನ ತೆಗೆದುಕೊಂಡು ತಲೆ ಮೇಲೆ ಎತ್ತಾಕಕ್ಕೂ ಮುಂದಾಗ್ತಾರೆ. ಹೀಗಿದ್ದರೂ ಕೂಡ ಪೊಲೀಸರು ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಂಡಿಲ್ಲ ಯಾಕೆ ಎನ್ನುವುದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು.
ಹ್ಞೂ.
ಅಂದರೆ ಆ ಹುಡುಗರು ಹೇಳಿದ್ರು, ನಾವು ಸಿಗರೇಟ್ ಸೇದ್ತಾ ನಿಂತಿದ್ದು ಸರ್, ಅವರಂದರು ಹೋಗಿ ಹೋಗಿ ಹೋಗು ಅಂತ ಹೇಳಿದ್ರು. ನಾವು ಆಯ್ತು ಅಣ್ಣ ಬರ್ತೀವಿ ಅಂತ ಅಂದು, ಆಯಿತು ಬ್ರೋ ಅಂತ ಏನೋ ಅಂದ್ರಂತೆ ಅವರು. ಯಾಕಪ್ಪ ಹಿಂಗಂತೆ ಅಂತ ಬೈಕೊ ಬಂದಿದ್ದಾರಂತೆ ಸರ್. ಬೈದರು ಸರ್ ನನಗೆ, ಗಲಾಟೆ ಮಾಡಿದ್ರು, ಆಮೇಲೆ ಹೊರಟೋದ್ರು ಸರ್ ಅಂತ ಹೇಳಿದ್ರು ನನಗೆ.
ಕಲ್ಲೆಲ್ಲ ಎತ್ತಾಕಿದ್ದಾರೆ.
ಅದು ಗೊತ್ತಿಲ್ಲ ಸರ್ ನನಗೆ.
ಎಷ್ಟು ಜನ ಬಂದಿದ್ದರು?
ಅದು ಹುಡುಗರು ಅಂದರು ಇಬ್ಬರು ಅಂತ ಹೇಳಿದ್ರು ಅವ್ರು ನನಗೆ, ಇಬ್ಬರು ಅಂತ ಹೇಳಿದ್ರು.
ಇಬ್ಬರು ಬಂದು ಗಲಾಟೆ ಮಾಡಿ. ಇಲ್ಲಿ ಎಷ್ಟು ಜನ ಇದ್ದರು?
ಇಲ್ಲಿ ಇಲ್ಲಿ ಇಬ್ಬರು ಮಲಗ್ತಾರೆ, ಹಿಂದ್ಗಡೆ ಇಬ್ಬರು ಮಲಗ್ತಾರೆ, ನಾಲ್ಕು ಜನ ಇದ್ವಿ.
ಹಾಂ ಹಾಂ. ಯಾರ ಮೇಲೆ ಗಲಾಟೆ ಮಾಡಿದ್ರು?
ಗಾರೆ ಕೆಲಸ ಮಾಡೋರು ಸರ್, ಕೂಲಿ ಕೆಲಸ ಮಾಡೋರು,
ಎಲ್ಲಿಯವರು ಅವರೆಲ್ಲ?
ತಮಿಳ್ನಾಡವರು
ಅಂದರೆ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದರು.
ಕೆಲಸ ಮಾಡ್ತಾರೆ.
ಏನು ವಿಚಾರಕ್ಕೆ? ಏನು ಗುರಾಯಿಸಿದಕ್ಕ? ಏನು ಏನು ವಿಚಾರಕ್ಕೆ?
ನನಗೆ ಗೊತ್ತಿಲ್ಲ ಸರ್. ಕೇಳಿದೆ ನಾನು, ಯಾಕಪ್ಪ ಹಿಂಗೆಲ್ಲ ಮಾಡಿದ್ರೆ, ಊಟ ಮಾಡ್ಕೋಬೇಕು, ನೀವು ಮಲಿಕೋಬೇಕು, ನಾನು ಶೆಡ್ ಮಾಡಿಕೊಟ್ಟಿದ್ದೆಲ್ಲ ನಿಮಗೆ ಅಂತದಕ್ಕೆ.
ಹಾಂ
ಇಲ್ಲ ಸರ್, ನಾವು ಊಟ ಮಾಡ್ಕೊಂಡು ನಿಂತಿದ್ದು, ಹಾಂ ಸರಿ ಸರಿ ಈ ಥರ ಆಯಿತು ಸರ್. ಅವರು ಸ್ವಲ್ಪ ಡ್ರಿಂಕ್ಸ್ ಮಾಡಿದ್ರಂತೆ ಹುಡುಗರು, ಇವರು ಡ್ರಿಂಕ್ಸ್ ಮಾಡಿದ್ರಂತೆ ಅಂತ.
ಹಾಂ.
ಅವು ನಿಮ್ಮದೇ ತಪ್ಪಿದೆ, ಸುಮ್ಮ ಸುಮ್ಮನೆ ಮಾಡಲ್ಲ ಅವರು, ನಾವೇನು ಬೈದು ಕಳಿಸ್ತೇವೆ, ಹಂಗೆಲ್ಲ ಮಾಡಬೇಡಪ್ಪ, ನೀವು ಹೊರಗಡೆಯವರು, ನೀವು ಬಂದು ಏನು ಕೆಲಸ ಆಯಿತು ಊಟ ಮಾಡ್ಕೊಂಡು ಮಲ್ಕೊಳ್ಳಿ, ಹೊರಗಡೆ ಹೋಗ್ಬೇಡಿ, ನಾನೇ ಬುದ್ಧಿಯಲ್ಲಿ ಕಳಿಸ್ತೀನಿ.
ಕಂಪ್ಲೇಂಟ್ ಕೊಟ್ರಾ?
ಇಲ್ಲ ಸರ್,
ಅಲ್ಲ, ಅವರು ಕಲ್ಲೆಲ್ಲ ಎತ್ತಾಕ್ತಾರೆ ಅವರು ಅವ್ರ ಮೇಲೆ.
ಅದು ಗೊತ್ತಿಲ್ಲ ಸರ್ ನಮಗೆ.
ಅದು ಸಿ ಸಿ ಟಿ ವಿಲಿ ನೋಡಿದ್ರ ನೀವು? ಕಲ್ಲೆಲ್ಲ ಎತ್ತಿ ಮೇಲೆಲ್ಲ ಹಾಕ್ತಾರೆ.
ಅದು ನನಗೆ ಇಟ್ಟಿಲ್ಲ ನೋಡಿ, ಕೇಳಿಲ್ಲ, ಅದು ನಿಮಗಿಲ್ಲ.
ಏನು ಹೆಸರು ಆ ಗಲಾಟೆ ಮಾ ಇವರು ಒದೆ ತಿಂದ್ರಲ್ಲ ಅವರು?
ಯಾರ್ದು ಅವ್ರ ಹೆಸರು ಏನೋ ನನಗೂ ತಮಿಳವ್ರ ಹೆಸರು ನನಗೆ ಗೊತ್ತಿಲ್ಲ ಸರ್, ಕೇಳಬೇಕು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.